ಒಂದು ಬಟ್ಟಲು ಅರಿಶಿಣದ ನೀರು ಸಾಕು, ನೀವು ಹೇಳಿದ ವ್ಯಕ್ತಿ, ನೀವು ಬಯಸಿದ ವ್ಯಕ್ತಿಗಳು ನಿಮ್ಮ ಮಾತುಗಳನ್ನು ಕೇಳುವಂತೆ ಆಗುತ್ತದೆ. ಆ ವ್ಯಕ್ತಿಗಳು ನಿಮ್ಮ ಕೈವಶ ಆಗಬೇಕು, ನಿಮ್ಮ ಕೆಲಸಗಳು ಆ ವ್ಯಕ್ತಿಗಳಿಂದ ನಿಮಗೆ ಆಗಬೇಕು ಅನ್ನುವುದಾದರೆ ಈ ಸರಳ ತಂತ್ರವನ್ನು ಮಾಡಿ ನೋಡಿ. ಎಷ್ಟು ಕಷ್ಟ ಇದ್ದರೂ ಕೂಡ ಅವರು ನಿಮ್ಮ ಮಾತನ್ನು ಕೇಳುತ್ತಾರೆ. ಅದನ್ನು ಹೇಗೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆಗಳಿಂದ ಕೊರಗುತ್ತಿದ್ದರೂ, ಸ್ತ್ರೀ ಪುರುಷ ವಶೀಕರಣ, ಮಾಟ ಮಂತ್ರದಂತಹ ತೊಂದರೆಗಳು ಇದ್ದರೆ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡುತ್ತಾರೆ. ಯಾವುದೇ ಒಬ್ಬ ವ್ಯಕ್ತಿಯಾಗಲಿ, ಸ್ತ್ರೀಯಾಗಲಿ, ಪುರುಷರಾಗಲಿ, ಕೆಲವು ಬಾರಿ ನಿಮ್ಮ ಮಾತುಗಳನ್ನು ಅವರಿಗೆ ಕೇಳಲು ಸಾಧ್ಯವಾಗುವುದಿಲ್ಲ. ನಿಮ್ಮ ಕಂಡ್ರೆ ಅವ್ರಿಗೆ ಇಷ್ಟನೇ ಆಗೋದಿಲ್ಲ. ಇದ್ದಕ್ಕಿದ್ದ ಹಾಗೆ ಚೆನ್ನಾಗಿ ಮಾತಾಡಿಸ್ತಾ ಸುಮ್ಮನೆ ನಿಮ್ಮನ್ನು ಅವಾಯ್ಡ್ ಮಾಡೋದು, ಬಿಟ್ಟು ಹೊರಟು ಹೋಗುವುದು, ಇದೆಲ್ಲವೂ ಕೂಡ ಮಾಡ್ತಾ ಇರ್ತಾರೆ. ಯಾವುದೋ ಒಂದು ಹೇಳಿಕೆ ಮಾತುಗಳನ್ನು ಕೇಳಿಕೊಂಡು ಈ ರೀತಿ ಆಗುವ ಸಾಧ್ಯತೆ ಇರುತ್ತೆ. ಅಥವಾ ಮನಸ್ಸಿನಲ್ಲೇ ನಕಾರಾತ್ಮಕ ಆಲೋಚನೆಗಳನ್ನು ಮಾಡಿ ಈ ರೀತಿಯಾಗಿ ನಿಮ್ಮನ್ನು ಅವಾಯ್ಡ್ ಮಾಡುವ ಸಾಧ್ಯತೆ ಇರುತ್ತೆ. ಇದು ಒಂದು ಭಾಗ. ಆದರೆ ಇನ್ನೊಂದು ಭಾಗ, ನಿಮ್ಮ ಮೇಲಧಿಕಾರಿಗಳು ಅಥವಾ ನೀವು ಬಯಸಿದ ವ್ಯಕ್ತಿಗಳು ಅಥವಾ ನಿಮ್ಮ ಜೀವನಕ್ಕೆ ಯಾರಾದರೂ ತೊಂದರೆ ಕಷ್ಟಗಳನ್ನು ಕೊಡ್ತಿದ್ರೆ ಅಂತಹ ವ್ಯಕ್ತಿಗಳು ನೀವು ಹೇಳಿದ ಹಾಗೆ ನಿಮ್ಮ ಮಾತುಗಳನ್ನು ಕೇಳಿ ನಿಮ್ಮ ಗುಲಾಮರಾಗಿ ಬಿದ್ದಿರಲು ಈ ಸರಳ ತಂತ್ರವೇ ಅರಿಶಿಣದ ನೀರಿನ ತಂತ್ರ. ಇದನ್ನು ಹೇಗೆ ಮಾಡಬೇಕು ಅಂದರೆ, ಮೊದಲನೇದಾಗಿ ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ ಅಥವಾ ಸೋಮವಾರ ಇದನ್ನು ಮಾಡುವ ಪ್ರಶಸ್ತವಾದ ದಿನಗಳು. ಈ ದಿನಗಳಲ್ಲಿ ಯಾವುದಾದರೂ ಒಂದು ದಿನ ರಾತ್ರಿ ಹೊತ್ತು, ರಾತ್ರಿ ಒಂದು ಸುಮಾರು ಹನ್ನೆರಡು ಮುಕ್ಕಾಲು ಒಂದು ಗಂಟೆಯ ಒಳಗೆ ಈ ತಂತ್ರ ಮಾಡಲು ಪ್ರಾರಂಭ ಮಾಡಬೇಕು. ಒಂದು ಬಟ್ಟಲನ್ನು ತೆಗೆದುಕೊಳ್ಳಿ, ಅದು ಚೆನ್ನಾಗಿ ತೊಳೆದಿರಬೇಕು. ಆ ಬಟ್ಟಲಿನ ಒಳಗಡೆ ಗಂಧದಿಂದ ನೀವು ಯಾವ ವ್ಯಕ್ತಿಯನ್ನು ಇಷ್ಟಪಡುತ್ತೀರೋ, ಯಾವ ವ್ಯಕ್ತಿ ನಿಮ್ಮ ಮಾತನ್ನು ಕೇಳಬೇಕು ಅಂದ್ಕೊಂಡಿದ್ದೀರೋ ಅವರ ಹೆಸರನ್ನು ಗಂಧದಿಂದ ಬಟ್ಟಲಿನ ಒಳಗಡೆ ಬರೆದುಕೊಳ್ಳಿ. ಹತ್ತು ಅಕ್ಕಿಯ ಕಾಳುಗಳನ್ನು ನೀವು ಆ ಬಟ್ಟಲಿನ ಒಳಗೆ ಹಾಕಬೇಕು. ನೂರ ಎಂಟು ಬಾರಿ ಅವರ ಹೆಸರನ್ನು ಹೇಳುತ್ತಾ, ಯಾವ ಕೆಲಸ ಅವರಿಂದ ಆಗಬೇಕು ಅಂತ ಹೇಳುತ್ತಾ ಒಂದೊಂದೇ ಹನಿಯ ನೀರನ್ನು ಹಾಕುತ್ತಾ ಬಟ್ಟಲ ಪೂರ್ತಿ ತುಂಬಿಸಬೇಕು. ಮೂರು ಚಿಟಿಕೆ ಅರಿಶಿಣವನ್ನು ಹಾಕಿ ಮತ್ತು ಅದಕ್ಕೆ ಕುಂಕುಮವನ್ನು ಹಾಕಿ ಹೇಳಿದ ಕೆಲಸಗಳು ಆಗುವಂತೆ ಅದರ ಮೇಲೆ ಒಂದು ವೀಳ್ಯದೆಲೆಯನ್ನು ಇಟ್ಟು ವೀಳ್ಯದೆಲೆಯ ಮೇಲೆ ಕರ್ಪೂರವನ್ನು ಹಚ್ಚಬೇಕು.
ಈ ಎಲ್ಲ ಸಂಕಲ್ಪಗಳು, ಬೇಡಿಕೆಗಳನ್ನು ಹೇಳಿಕೊಂಡು ಒಂದು ರಹಸ್ಯ ಮಂತ್ರ ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಉಚಿತವಾಗಿ ಆ ಮಂತ್ರನ ಹೇಳ್ಕೊಡ್ತಾರೆ. ಅದನ್ನು ಹೇಳಿಕೊಂಡು ಕರ್ಪೂರ ಆರುವವರೆಗೆ ನೀವು ಇಟ್ಟು ಅವರು ತಿರುಗಾಡುವ ರಸ್ತೆಯಲ್ಲಿ ಆ ನೀರನ್ನು ಎರಚಿ ಬನ್ನಿ. ನಿಮ್ಮ ಮಾತನ್ನು ಕೇಳುವ ಹಾಗೆ ಹಾಗೆಯೇ ಆಗುತ್ತದೆ. ಒಂದು ವೇಳೆ ಇದನ್ನು ಮಾಡಬೇಕು ಅಂದರೆ ಮೊದಲು ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಅವರಿಂದ ನೇರ ಮಾರ್ಗದರ್ಶನವನ್ನು ಉಚಿತವಾಗಿ ಪಡೆದುಕೊಳ್ಳಿ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.